ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಾಡುವು. ವಾರಕ್ಕೊಂದು ಕಗ್ಗ ಈ 118ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಮಾಯೆಯೊಮ್ಮೊಮ್ಮೆ ತೋರುವಳು ಮಿಗಿಲಕ್ಕರೆಯ ಮಾಯಿಪಳು ಗಾಯಗಳ ನೀವಳಿಷ್ಟಗಳ ಮೈಯ ನೀಮರೆಯೇ ನೂಕುವಳಾಗ ಪಾತಳಕ್ಕೆ ಪ್ರೇಯ ಪೂತನಿಯವಳು ಮಂಕುತಿಮ್ಮ. ಮಾಯೆಯು ಒಮ್ಮೊಮ್ಮೆ ತೋರುವಳು ಮಿಗಿಲು ಅಕ್ಕರೆಯ ಮಾಯಿಪಳು ಗಾಯಗಳನ್ನು ಈವಳು ಇಷ್ಟಗಳ ಮೈಯ ನೀಮರೆಯೇ ನೂಕುವಳು ಆಗ ಪಾತಳಕ್ಕೆ ಪ್ರೇಯ ಪೂತನಿ ಅವಳು ಮಂಕುತಿಮ್ಮ. ಮಿಗಿಲಕ್ಕರೆ ಅಂದರೆ ಅತಿಯಾದ ಪ್ರೀತಿ, ಮಾಯಿಪಳು ಅಂದರೆ ಆದ ಗಾಯವನ್ನ ಮಾಗುವಂತೆ ಮಾಡ್ತಾಳೆ. ಪ್ರೇಯ ಪೂತನಿ ಅಂದರೆ ವಿಷವನ್ನು ಉಣಿಸುವ ಪೂತನಿ ಇದ್ದಂತೆ. ಪೂತನಿ ಎನ್ನುವಂಥ ರಾಕ್ಷಸಿ ಸುಂದರವಾದ ತಾಯಿಯ ವೇಷವನ್ನು ತೊಟ್ಟು ಎದೆಯಲ್ಲಿ ಮಾತ್ರ ವಿಷ ತುಂಬಿಕೊಂಡು ಕೃಷ್ಣನಿಗೆ ಹಾಲು ಕುಡಿಸುವ ನೆಪದಲ್ಲಿ ಕೃಷ್ಣನಿಗೆ ಕೊಲ್ಬೇಕು ಅಂತಾನೆ ಬರ್ತಾಳೆ. ಆದರೆ ಯಾವತ್ತೂ ಮೈಮರೆಯದ, ಯಾವಾಗಲೂ ಜಾಗೃತನಾಗೇ ಇರ್ತಾ ಇದ್ದ ಆ ಕೃಷ್ಣ ಪೂತನಿಯ ನೈಜ ಸ್ವರೂಪವನ್ನ ಅರ್ಥಕೊಂಡು ಹಾಲು ಕುಡಿಯುವ ನೆಪದಲ್ಲಿ ಪೂತನಿಯ ಜೀವವನ್ನೇ ಹೀರಿ ಅವಳನ್ನ ಕೊಂದಿದ್ದು ತಮಗೆಲ್ಲರಿಗೂ ಗೊತ್ತಿದೆ ಸ್ನೇಹಿತರೆ. ಈ ಮಾಯೆ ಕೆಲವು ಸಲ ನಮ್ಮ ಮೇಲೆ ಅತಿಯಾದ ಪ್ರೀತಿಯನ್ನು ತೋರಿಸ್ತಾಳೆ, ಆಗಿರುವ ಗಾಯಗಳನ್ನೆಲ್ಲ ವಾಸಿ ಮಾಡ್ತಾಳೆ, ನಮಗೆ ಇಷ್ಟವಾಗಿದ್ದನ್ನೆಲ್ಲ ಕೊಡ್ತಾಳೆ. ಆದರೆ ಈ ಸಂತೋಷ ಸಂಭ್ರಮದಲ್ಲಿ ಅಕಸ್ಮಾತ್ ನಾವು ಮೈ ಮರ್ತು ಬಿಟ್ರೆ ತಕ್ಷಣವೇ ನಮ್ಮನ್ನ ಪಾತಾಳಕ್ಕೆ ನೂಕಿ ಬಿಡ್ತಾಳೆ. ಪೂತನಿಯ ರೀತಿಯಲ್ಲಿ ಮೇಲೆ ಪ್ರೀತಿಯನ್ನು ತೋರಿಸ್ತಾ ಒಳಗೆ ವಿಷವನ್ನ ಉಣಿಸ್ತಾಳೆ. ಈ ಕುರಿತು ಎಚ್ಚರವಾಗಿರು ಎನ್ನುವಂಥ ಮಾತನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ.
ಆಸೆಗಳ ಬೆನ್ನತ್ತಿ ಹೋಗೋರ್ಗೆ ಆರಂಭದಲ್ಲಿ ಎಲ್ಲವೂ ಚಂದವಾಗಿ ಕಂಡ್ರೂ ಅನುಭವಗಳು ಆಗ್ತಾ ಆಗ್ತಾ ಏಳು ಬೀಳುಗಳು, ಕಲ್ಲು ಮುಳ್ಳುಗಳು, ಕಷ್ಟ ನಷ್ಟಗಳು ಬರ್ತಾನೇ ಇರ್ತವೆ. ವಯೋಧರ್ಮಕ್ಕೆ ಅನುಗುಣವಾಗಿ ಎಲ್ಲರೂ ಕೂಡ ಈ ಜಗತ್ತಿನ ಸುಖ ಸೌಲಭ್ಯಗಳನ್ನು ಅನುಭವಿಸುವ ತವಕದಲ್ಲಿ ಇದ್ದೇ ಇರ್ತಾರೆ. ವಿಷಯಾಕರ್ಷಣೆ ಯಾವ ರೀತಿ ಇರ್ತದೆ ಅಂತಂದ್ರೆ, ಸೂಕ್ಷ್ಮವಾಗಿ ಪರೀಕ್ಷಿಸಿ ನೋಡುವ ಯಾವ ವ್ಯವಧಾನವೂ ಇರಲ್ಲ. ಈ ರೀತಿಯ ತಾಳ್ಮೆ, ಜಾಣ್ಮೆ ಯಾರಲ್ಲೂ ಇರೋದಕ್ಕೆ ಅಥವಾ ಆ ಸಂದರ್ಭಕ್ಕೆ ಬರೋದಕ್ಕೂ ಸಾಧ್ಯವಿಲ್ಲ ಸ್ನೇಹಿತರೆ. ಬಯಕೆಯಲ್ಲಿ ವಿವೇಚನೆ ಇರೋದಕ್ಕೆ ಸಾಧ್ಯವೇ ಇಲ್ಲ. ಬಯಸಿದ್ದನ್ನು ಪಡೆದರೂ ಸಂಪೂರ್ಣ ತೃಪ್ತಿಯೂ ಕೂಡ ಇರೋದಿಲ್ಲ. ಏನೋ ಅತೃಪ್ತಿ, ಅಸಮಾಧಾನ, ಸಂಕಷ್ಟ, ನೋವು, ಜಿಗುಪ್ಸೆ ಎಲ್ಲವೂ ಶುರುವಾಗಿ ಜೀವನ ಅನ್ನೋದು ತುಂಬ ಕಷ್ಟ ಅಂತ ಅನ್ನಿಸ್ಬಿಡ್ತದೆ. ಇದಕ್ಕಾಗಿ ಕಾರಣಗಳನ್ನ ಹುಡುಕ್ತಾ, ಇದರಿಂದ ಪಾರಾಗುವ ಮಾರ್ಗಗಳನ್ನ ಹುಡುಕ್ತಾ ಹುಡುಕ್ತಾ ಅಲ್ಲೆಲ್ಲಿಯೂ ಪರಿಹಾರಗಳು ಸಿಗದೆ ಹೋದಾಗ ಮತ್ತದೇ ಕಷ್ಟಗಳ ಸಂಕೋಲೆಯಿಂದ ಹೊರಬರಲಾರದೆ ಒದ್ದಾಡ್ತಾ ತಮ್ಮ ಜೀವನವನ್ನ ನರಕ ಕೂಪಕ್ಕೆ ತಳ್ಳಿಬಿಡ್ತಾರೆ ಸ್ನೇಹಿತರೆ. ಆಸೆಯೇ ಮಾಯೆಯ ಮೊದಲ ಅಸ್ತ್ರ. ಆಸೆ ಹುಟ್ಟಿಸಿ ಎಲ್ಲವನ್ನೂ ಸುಂದರವಾಗಿ ಸುಗಮವಾಗಿ ತೋರಿಸ್ತಾ ಎಲ್ಲರನ್ನೂ ತನ್ನ ಹಿಡಿತಕ್ಕೆ ಸೆಳೆದುಕೊಳ್ಳುವುದೇ ಈ ಮಾಯೆಯ ಕಾರ್ಯವೈಖರಿ. ಬಹಳ ಸಾವಧಾನದಿಂದ ಇದ್ರೆ ಇದರ ಹಿಡಿತದಿಂದ ತಪ್ಪಿಸಿಕೊಳ್ಳೋದಕ್ಕೆ ನಮಗೆ ಸಾಧ್ಯವಾಗದೇ ಇದ್ರೂ ಕೂಡ ಬಂದದ್ದನ್ನ ಅನುಭವಿಸುವ ಧೈರ್ಯ ಸ್ಥೈರ್ಯವಾದನ್ನಾದರೂ ಕೂಡ ನಾವು ಪಡ್ಕೊಳ್ಬಹುದು ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ.
ಮಾಯೆಯು ಒಮ್ಮೊಮ್ಮೆ ತೋರುವಳು, ಮಿಗಿಲು ಅಕ್ಕರೆಯ ತೋರುವಳು. ಮಾಯೆಯು ಒಮ್ಮೊಮ್ಮೆ ತೋರುವಳು, ಮಿಗಿಲು ಅಕ್ಕರೆಯ ತೋರುವಳು, ಮಾಯೆಯು ಒಮ್ಮೊಮ್ಮೆ ತೋರುವಳು. ಮಾಯಿಪಳು ಗಾಯಗಳನ್ನು ಇವಳು ಇಷ್ಟಗಳ, ಮಾಯಿಪಳು ಗಾಯಗಳನ್ನು ಇವಳು ಇಷ್ಟಗಳ, ಮೈಯನಿ ಮರೆಯೇ ನೂಕುವಳು ಆಗ ಪಾತಳಕ್ಕೆ, ಮೈಯನಿ ಮರೆಯೇ ನೂಕುವಳು ಆಗ ಪಾತಳಕ್ಕೆ. ಪ್ರೇಯ ಪೂತನಿಯವಳು ಮಂಕುತಿಮ್ಮ, ಪ್ರೇಯ ಪೂತನಿಯವಳು ಮಂಕುತಿಮ್ಮ, ಪ್ರೇಯ ಪೂತನಿಯವಳು ಮಂಕುತಿಮ್ಮ.
ಧನ್ಯವಾದಗಳು. ನಮಸ್ಕಾರ.